ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, Tata zip ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ಅದು ಎರಡು ಸಾವಿರದ ಹದಿನೈದು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು ಓನರ್ ಆಗ್ಯಾದ ಸರ್, ಈಗ ಐದನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ sir. Insurance F C lapse ಐತಿ.
ಹ್ಞೂ, ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಹಾಗೆ ಕೊಡ್ತೀವಿ.
ಬಿ ಎಸ್ ತ್ರೀನಾ ಇದು?
ಹಾಂ, ಬೇಸ್ ರೀ ಸರ್ ಅದು.
ಬಿ ಎಸ್ ತ್ರೀ, ಟ್ವೆಂಟಿ ಮೇಲ್ ಕೊಡುತ್ತಲ್ಲ ಮೈಲೇಜು?
ಅದು ಇದ್ರಲಿಂತ್ರ ಇಪ್ಪ ಮೂವತ್ತೆರಡು ರೀ, ನಮ್ಮ ಕೈಗೆ ಇಪ್ಪತ್ತೈದು ಇಪ್ಪತ್ತಾರು ತನಕ ಬರುತ್ತೆ ರೀ ಅದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಇಲ್ಲ, ಒಂದು ಸ್ವಲ್ಪ ಟಿಂಕ್ರಿಂಗ್ ಕೆಲಸ ಐತ್ರಿ ತೊಟ್ಟಿದು.
ಹ್ಞೂ ಹ್ಞೂ
ಉಳ್ಕೆದ್ದೆಲ್ಲ ಓಕೆ ಐತ್ರಿ. ಇಂಜನ್ ಕ ಎಲ್ಲ ಕಂಡೀಷನ್ ಐತ್ರಿ.
ಟೈರ್ ಕಂಡೀಷನ್ ಅಣ್ಣ?
ಹಾಂ, ಟೈರ್ ಕಂಡೀಷನ್ ಐತ್ರಿ. ಹಿಂದಲ ಟಯರ್ ಒಂದು ಫಾರ್ಟಿ ಪರ್ಸೆಂಟ್ ಐತ್ರಿ, ಮುಂದಲು ಅಂಕರ್ ಸೀಲ್ ಟೈರ್ ಅದು.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಇದು ಗಂಗಾವತಿ ಸರ್.
ಗಂಗಾವತಿ?
ಹೌದು ಸರ್.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್ ಸರ್, ಗಂಗಾವತಿ ಲೋಕಲ್ಲೇ.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
ಸರ, ನಾವು ಅದು ತೊಂಬತ್ತೈದು ಸಾವಿರ ಹೇಳ್ತೀವಿ ರೀ.
ಹ್ಞೂ
ಮತ್ತು ಅದು ನೋಡಿ ಹೆಚ್ಚು ಕಮ್ಮಿ ಬಿಡ್ತೀವಿ ಅಂತ ಲಾಸ್ಟ್ ಫೈನಲ್ ಬಂದ್ರೆ ಒಂದು ಅರವತ್ತರ ತನಕ ಬಂದ್ರೆ ಬಿಡ್ತೀವಿ ನೋಡಿರಿ ಫೈನಲ್.
ಒಂದು ಅರವತ್ತು ಸಾವಿರನಾ?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನೈದು ರೀ, ಎರಡು ಸಾವಿರದ ಹದಿನೈದು.
ಹದಿನೈದು ಮಾಡಲು.
ಹ್ಞೂ.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆಯಾ?
ಹಾಂ, documents insurance F C lapse ಐತ್ರಿ.
ಲ್ಯಾಪ್ಸ್ ಆಗೈತೆ.
ಹೌದು ಸರ್.
ಓನರ್ ಎಷ್ಟಂದ್ರೆ?
ಸರ್, ನಾನು ಅದು ಹೇಳಿದ್ದು ತೊಂಬತ್ತೈದು ಸಾವಿರ ಹೇಳ್ತೇನೆ ರೀ.
ಹ್ಞೂ
ಅದ್ರೊಳಗೆ ಅರವತ್ತೈದು ಅರವತ್ತು ತನಕ ಬಂದರೆ ಬಿಡ್ತೀನಿ.
ಓನರ್ ಎಷ್ಟಂದ್ರೆ ಗಾಡಿದು?
ಓನರ್ ಐದು ಐದು ಓನರ್ ಆಗ್ಯಾರ ರೀ.
ಐದು ಓನರ್ ಆಗಿದ್ದಾರೆ.
ಹ್ಞೂ ರೀ.
ಜಿಪ್ ಅಷ್ಟೇ ಅಲ್ಲ ಇದು?
ಹಾಂ, ಹೌದು ರೀ.
ಟಾಟಾ ಜಿಪ್ಪು.
ಹಾಂ, ಟಾಟಾ zip sir.
Okay okay, ನಮ್ಮ ಕಡೆಯಿಂದ ಬಂದರೆ ಅರವತ್ತು ಸಾವಿರಕ್ಕೆ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೀವಿ ಸರ್, ಹಾಗೇನಿಲ್ಲ, ಕೊಡ್ತೀವಿ ತೊಗೊಳ್ಳಿರಿ.
ಓಕೆ ಓಕೆ, thank you ಅಣ್ಣ.
ಓಕೆ.